ಏನ್ ಹೇಳ್ತಿದ್ದ್ರಿ ಮಗ ಯಾವದನಾ ನಮಗೂ ಮುಂಗಾದ ಬಷ್ಟೆ ಇದೆ ಮುಂಗರ ಬಷ್ಟೆ ಇದೆ ಹಾ ಏನ್ ಬೇಕಲ್ಲ ಆ ದಷ್ಟಾ ಬಷ್ಟಾ ಎಷ್ಟೆ ಹಾ ಎಷ್ಟೆ ಬೇಕು ಎಷ್ಟೆ ಬೇಕು ಹಾ ಎಷ್ಟೆ ಕೊಡ್ತೀನಿ ಅಲ್ಲ ಕಡಕ ಎಷ್ಟೆ ಬೇಕು ನಿಮಗೆ ನೀ ಕೊಟ್ಟಷ್ಟು ಸ್ವಾರ್ಥಿ ನೀ ವಾಹ್ ನಿಂದ್ರ ರೇಟ್ ಏನು ರೇಟ್ ನೀನು ನಿಂತೆ ಹೋಗೋದಿ ಏನು ಬೇಕು

ಅರೆ <laughs> ಇಲ್ಲಿ

ಹ್ಮ್ ಏಕಚಕ್ರ ಸದಾಭೋಗಿ ದಿನ ಚಕ್ರ ರಾಜ ಪಂಡಿತ ತ್ರಿಚಕ್ರ ಲೋಕ ಸಂಚಾರಿ ನೀವ್ ಒಂದ್ ಕಡೆ ದೊಡ್ಡ ಆಸೆ ಐತಿ ಗಾಂತ ಬೇಕಂತ ಹೇಳಿ ಅದ್ ಸೌಬಾತ್ ಎಲ್ಲ ಗೊತ್ತಾಗಿಲ್ಲ వాట్సప్ వాక్ పేజ్ అదీ భార్య అయినా

நீத்தி <laughs> ஜனாடு

ఏయ్ రేయ్ నందు సోషల్ సరే ఏయ్ రేయ్ నందే సరే నో దక్షిన దక్షిన కొడaksana దక్షిన నీ కొట్టినాపి దక్షిన కొట్టినా ఎంత 10 రూపాయలు 10 రూపాయలు కొట్టి ని ను ఏంగా మరిది తగిటిని అన్నర్ విజయ్ డ్యాన్స్ చేస్తావ్ 10 రూపాయలు ಕೊಟ್ಟావ్ సరే అది కొడకవే ఏంటి వేబరిస్తున్నాము కదా ಆ 300 ರೂಪಾಯಿಗಳ ಕರೆ 4 ದಿನಕ್ಕೆ ನಾನು ಕರೆ ಎತ್ತಬೇಕು ಅಲ್ಲ ಅವ ಸಣ್ಣ ಸ್ಪಾಗಿನೆ ನೀರಕವನು ಹಾ ನೋಡಿ ಬೈಗಳ ಮಾತ್ರ ಬೈಗ ಹಾಂಗಾದ್ರೆ ಯಾತ್ರೆಕ ಬಟಾಡಿ ನಿಮಗೆ ಅಂತ ತಿಳ್ಕೊಂಡಿ ಅಲ್ಲ ಮರಕ್ಷ ಮಗ ಬಡ ಆತ್ರಪೈ ರೂಪಾಯಿ ಕೊಡ್ತೀನಿ

இல்ல <laughs> <laughs>

இந்த <laughs> கண்டுபிடிக்க

ನಮ್ಮ ಮಂತ್ರದ ಜನ ಹಾ ಬಾರಿ ಒಂದ್ ಲಕ್ಷ ಕೊಟ್ಟಿದ್ದು ಮಾಡು ಆರು ಮಾಡ மத்தமே <laughs> க <laughs>

ಆ ತಬನವು ಬರೋದೇ ಇಲ್ಲ ಮುಟ್ಟಿ ಮುಟ್ಟಿ ಅಂತಾ ಆ ಸ್ಥಾನದನ್ನ ತಾಣ ಆಗ್ಬೇಕಲ್ಲ ನೀನು ಕೆದ್ದು ಹೋಗಬೇಡ ನನ್ನ ದೊಡ್ಡ ಸಹಕಾರ ನೋಡಿ ಬರೀ ಹೆಂತೋ